ಚಿತ್ರದುರ್ಗ ಮೂಲದ ರೀಲ್ಸ್ ಸ್ಟಾರ್ ಅರುಣ್ ಕಟಾರೆ ಜೈಲಿಗೆ ಹೋಗಿ ಬಂದರೂ ಬುದ್ಧಿ ಕಲ್ತಿಲ್ಲ. ಕಂತೆ ಕಂತೆ ನೋಟು ಹಿಡ್ಕೊಂಡು ರೀಲ್ಸ್ ಮಾಡ್ತಾನೆ. ನನ್ನ ಫಾಲೋ ಮಾಡಿದವರಿಗೆ, ಟೆಲಿಗ್ರಾಮ್ ಪೇಜ್ ಜಾಯ್ನ್ ಆದವರಿಗೆ ದುಡ್ಡು ಕೊಡ್ತೀನಿ ಅಂತ ಅಪ್ಲೋಡ್ ಮಾಡಿ ಬಿಲ್ಡಪ್ ತಗೊಂಡಿದ್ದಾನೆ. ದುಡ್ಡು ತಗೊಂಡು ಜಾಲಿ ಮಾಡಿ ಅಂತ ದುಡ್ಡು ಎಸ್ತಿದ್ದಾನೆ. ಈ ಹಿಂದೆ ಚಿತ್ರದುರ್ಗದಲ್ಲಿ ಸುಲಿಗೆ ಕೇಸ್ನಲ್ಲಿ ಈತ ಜೈಲು ಪಾಲಾಗಿದ್ದ. ಎಸ್ಎಸ್ಎಲ್ಸಿ ಹುಡುಗನಿಗೆ ಬಲವಂತವಾಗಿ ಸಿಗರೆಟ್ ಸೇದಿಸಿ, ಡ್ರಿಂಕ್ಸ್ ಮಾಡಿಸಿ, ಫೋಟೋ ತೆಗೆದು ಬೆದರಿಸಿ ಚಿನ್ನಾಭರಣ ಸುಲಿಗೆ ಮಾಡಿದ್ದ. ಈ ಸಂಬಂಧ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚಿತ್ರದುರ್ಗ ನಗರ ಠಾಣೆ ಪೊಲೀಸರು ಅರುಣ್ನನ್ನ ಬಂಧಿಸಿದ್ರು. ಇದೀಗ ಅರುಣ್ ಕಟಾರೆ ದುಡ್ಡನ್ನ ಬಿಸಾಡಿರೋ ಬಗ್ಗೆ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೊಡಗಿನ ವಿರಾಜಪೇಟೆಯ ರೆಸಾರ್ಟ್ನ ಮಾಜಿ ನೌಕರ ಸೂಸೈಡ್ ಮಾಡಿಕೊಳ್ಳೋದಾಗಿ ಫೇಸ್ಬುಕ್ನಲ್ಲಿ ಲೈವ್ ವಿಡಿಯೋ ಮಾಡಿದ್ದ. ಪೊಲೀಸರು ರೆಸಾರ್ಟ್ ಮಾಲೀಕರ ಕಿರುಕುಳದಿಂದ ಆತ್ಮಹತ್ಯೆ ಮಾಡಿಕೊಳ್ತಿದ್ದೇನೆ ಅಂತ ಆರೋಪಿಸಿದ್ದ. ಆದರೆ ಅಸಲಿ ಕಥೆಯೇ ಬೇರೆ ಇದೆ. ಆತ್ಮಹತ್ಯೆ ಮಾಡಿಕೊಳ್ಳೋದಾಗಿ ಫೇಸ್ಬುಕ್ ಲೈವ್ ಮಾಡಿದ್ದ ಪ್ರವೀಣ್ನನ್ನ ಪೊಲೀಸರು ಪತ್ತೆ ಹಚ್ಚಿ ಅರೆಸ್ಟ್ ಮಾಡಿದ್ದಾರೆ. ರೆಸಾರ್ಟ್ ಮಾಲೀಕರಿಗೆ ಪ್ರವೀಣ್ ಎರಡರಿಂದ ಮೂರು ಕೋಟಿ ರೂಪಾಯಿಯಷ್ಟು ವಂಚಿಸಿದ್ದ. ಇದರಿಂದ ತಪ್ಪಿಸಿಕೊಳ್ಳಲು ಸುಳ್ಳು ವಿಡಿಯೋ ಮಾಡಿದ್ದ ಅಂತ ಗೊತ್ತಾಗಿದೆ. ಮೈಸೂರಿನ ಲಷ್ಕರ್ ಮೊಹಲ್ಲಾ ಪೊಲೀಸರು ಪ್ರವೀಣ್ನನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಬಿಜೆಪಿಯಿಂದ ಯತ್ನಾಳ್ ಉಚ್ಚಾಟನೆ ದಿನವೇ ಬೈಕ್ ಅಪಘಾತದಲ್ಲಿ ಯತ್ನಾಳ್ ಬೆಂಬಲಿಗ ಸಾವಿಗೀಡಾಗಿದ್ದ. ಮೃತ ಸಂತೋಷ್ ತಟಗಾರ ಮನೆಗೆ ಯತ್ನಾಳ್ ಇಂದು ಭೇಟಿ ನೀಡಿ ಸಾಂತ್ವನ ಹೇಳಿದ್ರು. ವಿಜಯಪುರ ನಗರದ ಸವಳೆ ಫ್ಲಾಟ್ನಲ್ಲಿ ಸಂತೋಷ್ ಕುಟುಂಬಸ್ಥರು ವಾಸವಿದ್ದಾರೆ. ಬಬಲೇಶ್ವರದಲ್ಲಿ ವಿದ್ಯುತ್ ಕಂಬ ಮತ್ತು ಮರಕ್ಕೆ ಬೈಕ್ ಡಿಕ್ಕಿ ಹೊಡೆದು ಸಂತೋಷ್ ಮೃತಪಟ್ಟಿದ್ದ. ಇಬ್ಬರು ಹೆಣ್ಮಕ್ಳು, ಒಬ್ಬ ಮಗನನ್ನ ಆಗಲಿದ್ದಾನೆ. ಸಾವಿಗೂ ಮುನ್ನ ಯತ್ನಾಳ್ ಉಚ್ಚಾಟನೆ ವಿರೋಧಿಸಿ ಸಂತೋಷ್ ಪ್ರತಿಭಟನೆ ನಡೆಸಿದ್ದ. ಎಸ್ಟಿ ಮೋರ್ಚಾ ಕಾರ್ಯದರ್ಶಿಯಾಗಿದ್ದ ಸಂತೋಷ್ ತಟಗಾರ ಯತ್ನಾಳ್ ಉಚ್ಚಾಟನೆ ಬೆನ್ನಲ್ಲೇ ಬಿಜೆಪಿ ನಗರ ಮಂಡಲ ಪದಾಧಿಕಾರಿಗಳ ರಾಜೀನಾಮೆ ಪರ್ವ ಆರಂಭಿಸಿದ್ದ. ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆಗೆ ರಾಜ್ಯಾದ್ಯಂತ ವಿರೋಧ ವ್ಯಕ್ತವಾಗ್ತಿದೆ. ಯತ್ನಾಳ್ ಉಚ್ಚಾಟನೆಯನ್ನ ಧಾರವಾಡದಲ್ಲಿ ಪಂಚಮಸಾಲಿ ವಕೀಲರ ಸಂಘ ವಿರೋಧಿಸಿದ್ದು, ಜೆಪಿ ನಡ್ಡಾಗೆ ವಕೀಲರು ಪತ್ರ ಬರೆದಿದ್ದಾರೆ. ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿದ್ದು ಹಿಂದೂ ಕಾರ್ಯಕರ್ತರಿಗೆ ಬಹಳ ನೋವಾಗಿದೆ. ಯತ್ನಾಳ್ ಉಚ್ಚಾಟನೆಯಿಂದ ಮುಂಬರುವ ಚುನಾವಣೆಯಲ್ಲಿ ಬಿಜೆಪಿಗೆ ಹಿನ್ನಡೆಯಾಗಲಿದೆ. ಯತ್ನಾಳ್ರನ್ನ ವಾಪಸ್ ಪಕ್ಷಕ್ಕೆ ಸೇರಿಸಿಕೊಳ್ಳಿ ಅಂತ ಜೆಪಿ ನಡ್ಡಾಗೆ ಪತ್ರ ಬರೆದಿದ್ದಾರೆ. ಹನಿ ಟ್ರಾಪ್ ತನಿಖೆ ಬಗ್ಗೆ ಪ್ರತಿಕ್ರಿಯಿಸಿದ ಸಹಕಾರ ಸಚಿವ ರಾಜಣ್ಣ, ತನಿಖೆ ಆಗ್ತಿದೆ, ತನಿಖೆ ಮಧ್ಯದಲ್ಲಿ ಏನ್ ಮಾತಾಡೋದು? ಎಸ್ಐಟಿ ಅವರು ವಿಚಾರಣೆ ಮಾಡ್ತಾರೋ ಸಿಐಡಿ ಅವರು ವಿಚಾರಣೆ ಮಾಡ್ತಾರೋ ಗೊತ್ತಿಲ್ಲ, ಯಾವುದ್ರಲ್ಲಿ ಮಾಡ್ತಾರೋ ಮಾಡ್ಲಿ, ಅದು ಗೃಹ ಮಂತ್ರಿಗಳು ಮತ್ತು ಸಿಎಂಗೆ ಬಿಟ್ಟ ವಿಚಾರ ಅಂತ ರಾಜಣ್ಣ ತಮ್ಮ ಅಭಿಪ್ರಾಯ ತಿಳಿಸಿದ್ರು. ಯಾವ ತನಿಖೆ ಆಗುತ್ತೆ ಆಗ್ಲಿ, ನೋಟಿಸ್ ಕೊಡ್ತಾರಾ ಕೊಡ್ಲಿ, ಕೆಲವೊಂದು ವಿಚಾರ ಹೇಳಲಿಕ್ಕೆ ಆಗಲ್ಲ ಅಂದ್ರು. ಆಡಿಯೋ ವೈರಲ್ ಬಗ್ಗೆ ಪ್ರತಿಕ್ರಿಯಿಸಿದ ರಾಜಣ್ಣ, ಇಂತಹ ಕಾನೂನು ಬಾಹಿರ ಕ್ರಮಕ್ಕೆ ಯಾರ ಕುಮ್ಮಕ್ಕಿರ್ಲಿ, ಪ್ರಯತ್ನವಿರ್ಲಿ, ಅವರಿಗೆ ದೇವರು ಒಳ್ಳೇದು ಮಾಡಲ್ಲ, ಅಂತವರು ಸಾರ್ವಜನಿಕ ಜೀವನದಲ್ಲಿ ಇರಬಾರದು ಅಂದ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.